ಮೈಸೂರಿನ ಪುರಭವನದಲ್ಲಿ ದಿವಂಗತ ಶ್ರೀ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ 78ನೇ ಜನ್ಮ ದಿನಾಚರಣೆಯ ಸ್ಮರಣಾರ್ಥ ಗೀತ ನಮನ ಕಾರ್ಯಕ್ರಮವನ್ನು ಶ್ರೀ ಗಣೇಶ್ ಮ್ಯೂಸಿಕಲ್ ಗ್ರೂಪ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಮೈಸೂರು ಅರಮನೆ ಆಸ್ಥಾನ ಮೃದಂಗ ವಿದ್ವಾನ್ ದಿವಂಗತ ಎಂ.ಬಿ. ಅನಂತಸ್ವಾಮಿರವರ ಮಗನಾದ ಟ್ರಸ್ಟ್ ಸಂಸ್ಥಾಪಕರಾದ ಶ್ರೀ ಎ ಕಾಂತರಾಜ್ ಇವರ ಸಾರಥ್ಯದಲ್ಲಿ ಕನ್ನಡ ಚಲನಚಿತ್ರ ಗೀತೆಗಳ ಕರೋಕೆ ಗಾಯನ ಕಾರ್ಯಕ್ರಮ ನಡೆದಿದ್ದು, ಅನೇಕ ಪ್ರಸಿದ್ಧ ಕಲಾವಿದರು, ಹವ್ಯಾಸಿ ಗಾಯಕ ಗಾಯಕಿಯರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ A Kantharaj, Prakash, Jayalakshmi Naidu, Amrutesh, Srikantesh, doctor Manjunath, Sampath Kumar, Chandru C, Thammanna, Veena, junior Vishnuvardhan ಹಾಗೂ ಜೂನಿಯರ್ ಮಾಲಾಶ್ರೀ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಒಂದೆಲ್ಲ ಇದು ನಮ್ಮ ತಂದೆಯವರು ಮತ್ತು ಅವರೆಲ್ಲ ದೊಡ್ಡ ಕಲಾವಿದರು. ಆ ಲೆಕ್ಕಾಚಾರದಿಂದ ಎಲ್ಲ ಥರನೂ ಕಾರ್ಯಕ್ರಮನೂ ಮಾಡಬೇಕು ಅಂತ ತುಂಬ ನಮಗೆ ಇಷ್ಟ ನನಗೆ. ಹಾಂ, ಟ್ರಸ್ಟು ಎಂ.ಬಿ. ಅನಂತಸ್ವಾಮಿ ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಅಂತ ಮಾಡ್ತಾಯಿದ್ದೀವಿ. ಈಗ ಡಿಸೆಂಬರ್ ಬಂದರೆ ಮೂರನೇ ವರ್ಷದಲ್ಲಿ ಮಾಡ್ತಾಯಿದ್ದೀವಿ. ಅದರಲ್ಲೂ ಮಧ್ಯ ಮಧ್ಯ ಈ ಥರ ಕಲೆಗಾರನ್ನೆಲ್ಲ ಕೂಡಿಸ್ಬೇಕು ಅನ್ನೋದು ನಮ್ಮ ಆಸೆ. ಆ ಥರ ನನಗೆ ಹಾಂ ಪ್ರೋತ್ಸಾಹ ಮಾಡೋದಕ್ಕೆ ಒಂದು ಅವಕಾಶ ಮಾಡ್ತಾಯಿದ್ದೀವಿ. ಎ ಕಾಂತರಾಜ್ ಅಂತ ಇದಕ್ಕೆ ನಾವೇ ಅಧ್ಯಕ್ಷ.
ಎಸ್ ಪಿ ಅವರ ಬಾಲಸುಬ್ರಹ್ಮಣ್ಯಂರವರ ಒಂದು 78ನೇ ಜನ್ಮದಿನೋತ್ಸವದ ಒಂದು ಕಾರ್ಯಕ್ರಮ, ಅವರ ನೆನಪಿನ ಒಂದು ಇದು ಗಾಯನವಾಗಿ ಅದನ್ನು ಹಾಡ್ತಾಯಿದ್ದೀವಿ. ಅವರು ಅಮರ, ಅವರ ಹಾಡು ಅಮರ. ಆದ್ದರಿಂದ ಅವರಿವತ್ತು ನಮ್ಮಲ್ಲಿ ಇಲ್ಲದೇ ಇರ್ಬೋದು, ಆದರೆ ಅವರ ಹಾಡಿರ್ತಕ್ಕಂಥ ಹಾಡುಗಳು ನಾವಾಗಲಿ ಮುಂದಿನ ಪೀಳಿಗೆಗೂ ಇದು ಬೇಕಾಗತ್ತಂಥದ್ದು. ಆದ್ದರಿಂದ ಯಾವತ್ತೂ ಎವರ್ಗ್ರೀನ್ ಹಾಡುಗಳನ್ನೇ ನಾವು ಅವ್ರು ಹಾಡಿರ್ತಕ್ಕಂಥ ಹಾಡುಗಳನ್ನ ಹಾಡ್ತಾಯಿದ್ದೀವಿ. ಸನ್ಮಾನ ಮಾಡಿದ್ದು ಅಂದರೆ ಒಂದು ಒಬ್ಬ ಗಾಯಕರಿಗೆ, ಯಾಕಂದರೆ ನಮ್ಮ ಹಿರಿಯರು ಇದನ್ನು ನಮ್ಮನ್ನ ಇದನ್ನೇ ರೂಢಿಸ್ಕೊ ಬಂದಿದ್ದಾರೆ. ಯಾವುದೇ ಗಾಯಕರಿಗಾಗಲಿ ಯಾವುದೇ ಕಲಾವಿದರಿಗಾಗಲಿ ಅವರು ಗೌರವಿಸುವುದು ನಮ್ಮ ಒಂದು ಕಲಾವಿದರ ಒಂದು ಅರ್ಥ ಅದು. ಆದ್ದರಿಂದ ಪ್ರತಿಯೊಂದು ಕಲಾವಿದರಿಗೂ, ಹೊಸಬರಾಗಲಿ ಹಳಬರಾಗಲಿ ಗಾಯಕರಾಗಲಿ ಕಲಾವಿದರು ನೃತ್ಯಗಾರರಾಗಲಿ ಯಾರೇ ಆಗಿರಲಿ ಕಲಾವಿದರಿಗೆ ಗೌರವಿಸುವುದು ನಮ್ಮ ಒಂದು ಅಭಿಪ್ರಾಯ ಸರ್. ಪ್ರಕಾಶ್ ಅಂದ್ಬಿಟ್ಟು ನಾನು.